ಉತ್ತರ ಕರ್ನಾಟಕ ರೈತರ ಹೋರಾಟಕ್ಕೆ, ಉತ್ತರ ಕರ್ನಾಟಕ ರೈತರ ಹೋರಾಟಕ್ಕೆ, ಉತ್ತರ ಕರ್ನಾಟಕ ರೈತರ ಹೋರಾಟಕ್ಕೆ. ಆಲ್ಮಟ್ಟಿ ಎತ್ತರ ಎತ್ತರಿಸಲೇಬೇಕು, ಆಲ್ಮಟ್ಟಿ ಎತ್ತರ ಎತ್ತರಿಸಲೇಬೇಕು. ರೈತರ ಫಂಡನ್ನು ಬಿಡುಗಡೆ ಮಾಡಲೇಬೇಕು, ರೈತರ ಫಂಡನ್ನು ಬಿಡುಗಡೆ ಮಾಡಲೇಬೇಕು. We want justice. We want justice. We want justice. We want justice. We want ಹೋರಾಟಗಾರರಿಗೆ, We want Krishna ಯೋಜನೆ ಹೋರಾಟಗಾರರಿಗೆ, ಕೃಷ್ಣ ಯೋಜನೆ ಹೋರಾಟಗಾರರಿಗೆ, ಕೃಷ್ಣ ಯೋಜನೆ ನಿರ್ಲಕ್ಷಿತ ಸರ್ಕಾರಕ್ಕೆ ಧಿಕ್ಕಾರ.
ವಿಜಯಪುರದ ವಕೀಲರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಸುಮಾರು ಆರು ದಶಕಗಳಿಂದ ಆಮೆಗತಿಯಲ್ಲಿ ಸಾಗುತ್ತಿರುವ ಈ ಯೋಜನೆಗೆ ತೀವ್ರತೆ ಒಂದೇ ಹಂತದಲ್ಲಿ ಯೋಜನೆಯನ್ನು ಮುಕ್ತಾಯಗೊಳಿಸಿ, ಯೋಜನೆಯಿಂದ ಬಾಧಿತರಾದ ಸಂತ್ರಸ್ತರ ಸರ್ವ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಿ, ಮನರ್ ವಸತಿ ಮತ್ತು ಮನ್ ನಿರ್ಮಾಣ ಕಾರ್ಯವನ್ನು ನಿಗದಿತ ಅವಧಿಯಲ್ಲಿ ಸಂಪೂರ್ಣಗೊಳಿಸಬೇಕೆಂದು ಒತ್ತಾಯಿಸುವುದರೊಂದಿಗೆ ಸುಮಾರು ವರ್ಷಗಳ ಕಾಲ ಉತ್ತರ ಕರ್ನಾಟಕದ ಜನತೆಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕು. ಹಲವು ವರ್ಷಗಳಿಂದ ನ್ಯಾಯವಾದಿಗಳ ಸಂಘ ವಿಜಯಪುರದ ಬೇಡಿಕೆಯಾದ ಲಿಫ್ಟ್, ಭೂಸ್ವಾಧೀನ ಪ್ರಕರಣಗಳನ್ನು ನಡೆಸಲು, ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯಗಳನ್ನು ಸ್ಥಾಪಿಸಲು ಮತ್ತು ಹೆಚ್ಚುವರಿ ನ್ಯಾಯವಾದಿಗಳ ಕೊಠಡಿಗಳನ್ನು ನಿರ್ಮಿಸಲು ಹಣ ಮಂಜೂರು ಮಾಡಿ ಮುಂದಿನ ಕ್ರಮಕ್ಕೆ ಆದೇಶವನ್ನು ಮಾಡುತ್ತಿಲ್ಲ. ಇದರಿಂದ ನಮ್ಮ ವಕೀಲರ ಸಂಘಕ್ಕೆ ಅನ್ಯಾಯವನ್ನು ಮಾಡುತ್ತಾ ಬಂದಿದ್ದೀರಿ. ಈ ಬಗ್ಗೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು. ಪ್ರತಿ ಬಾರಿ ಪ್ರತಿ ಬಜೆಟ್ನಲ್ಲಿ ಎಲ್ಲ ಸರ್ಕಾರಗಳು ಕೂಡ ಉತ್ತರ ಕರ್ನಾಟಕದ ಪ್ರಮುಖ ಯೋಜನೆಗಳಿಗೆ ಸಾಕಷ್ಟು ಅನುದಾನ ನೀಡದೆ ಮಲತಾಯಿ ಧೋರಣೆಯನ್ನು ತಾಳಿದ್ದು ಇರುತ್ತದೆ. ಈ ರೀತಿಯ ನಿಮ್ಮ ಅಸಮಾನತೆಯನ್ನು ನಿಲ್ಲಿಸದೆ ಹೋದರೆ ಉತ್ತರ ಕರ್ನಾಟಕದ ಜನತೆ ಪ್ರತ್ಯೇಕ ರಾಜ್ಯದ ಹಕ್ಕೊತ್ತಾಯ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಈ ಮೂಲಕ ಎಚ್ಚರಿಸುವುದರೊಂದಿಗೆ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ನಿಗದಿತ ಅವಧಿಯಲ್ಲಿ ಒಂದೇ ಹಂತದಲ್ಲಿ ಅನುಷ್ಠಾನಗೊಳಿಸಬೇಕು. ಇಲ್ಲದಿದ್ದರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯನ್ನು ಬೆಂಬಲಿಸಿ ಹೋರಾಟವನ್ನು ಮುಂದುವರೆಸುವುದಾಗಿ ಸಭೆಯಲ್ಲಿ ತೀರ್ಮಾನಿಸಲಾಯಿತೆಂದು ಈ ಮೂಲಕ ತಮಗೆ ತಿಳಿಸಲು ಇಚ್ಛಿಸುತ್ತೇವೆ ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಬಿಜಾಪುರ ವಕೀಲರ ಸಂಘದ ಎಲ್ಲ ಹಿರಿಯರು ನಾವು ನಿನ್ನಿನ ದಿವಸ ಮೂರನೇ ತಾರೀಕಿನ ಸತತವಾಗಿ ಕುಂತಂತ ಆ ಸಂತ್ರಸ್ತರಿಗೆ, ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟ್ ನೀರಾವರಿ ಆಗೋದ್ರಿಂದ ಐದುನೂರ ಇಪ್ಪತ್ತೆರಡು ಮತ್ತು ಐದುನೂರ ಇಪ್ಪತ್ನಾಲ್ಕರ ಬಗ್ಗೆ ಚರ್ಚಿಸ ನಾವು ಸಂತ್ರಸ್ತರು ಕೂತದಕ್ಕೆ ನಾವು ಐವತ್ತು ಮಂದಿ ವಕೀಲರು ನಿನ್ನೆ ಹೋಗಿ ಅವರಿಗೆ ಸಪೋರ್ಟ್ ಮಾಡಿ ಮತ್ತು ಆ ವೇಳೆಯಲ್ಲಿ ಮಾನ್ಯ ಮಂತ್ರಿಗಳು ಬಂದ್ರು, ಆ ಬಾಗಲಕೋಟೆ ಉಸ್ತುವಾರಿ ಅಂತ ತಿಮ್ಮಾಪುರ ಅವರು ಮತ್ತು ಜಿ ಟಿ ಪಾಟೀಲ್ರು, ಅವರಿಗೆ ನಾವು ಅವರ ಗಣನೆಗೆ ತಗೊಂಡು ಬಂದೆವು. ಮತ್ತು ಐದುನೂರ ಇಪ್ಪತ್ನಾಲ್ಕರ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಐದ್ನೂರ ಇಪ್ಪತ್ನಾಲ್ಕು ಮಾಡಂತೇಳಿ ಹೈಟು ಅವಾಗಿಂದಲೂ ಮಾಡಿದ್ರೆ. ಇದು ಏನು ಇಷ್ಟು ಕೆನಲ ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟು ಕೆನಲ್ ಆಗಿದ್ದಾವೆ, ಇಪ್ಪತ್ತು ಸಾವಿರ ಎಕರೆ ಮೇಲ್ಪಟ್ಟು ಕೆನಲ್ಗಳಾಗಿದ್ದಾವೆ, ಕಾಲುವೆಗಳಾಗಿದ್ದಾವೆ. ಮೇನ್ ಕೆನಲ್ ಅಷ್ಟೇ ಮಾಡಿದಾರ, ಅದ್ರ ಬಗಲುಗಳು ಇನ್ನೂ ಮಾಡಿಲ್ಲ. ಸಬ್ ಕೆನಲ್ಗಳು ಮಾಡ್ಬೇಕಾಗಿತ್ತು, ಅದನ್ನೂ ಮಾಡಿಲ್ಲ. ಮೇನ್ ಕೆನಲ್ ಪರಿಹಾರನೂ ಇನ್ನೂ ಕೊಡಾಕ್ತಾ ಇರಲಿಲ್ಲ. ಮತ್ತ ಈಗ ಹತ್ತು ಹದಿನೈದು ವರ್ಷಗಳಿಂದ ರೈತರಿಗೆ ಜಮೀನನ್ನು ಕಳ್ಕೊಂಡಾರ ಮತ್ತು ಅವರಿಗೆ ನೀರು ಬಂದಿಲ್ಲ ಮತ್ತು ಪರಿಹಾರ ಬಂದಿಲ್ಲ. ಈ ಮೂರು ಅಂಶಗಳು ರೈತರಿಗೆ ಬರಲದ ಕಾರಣ, ನ್ಯಾಯಾಲಯ ಬರದ ಕಾರಣ ರೈತರು ಏನಾಗಬೇಕಾಗಿದೆ, ಮಣ್ಣು ತಿನ್ನುಕ ಪರಿಸ್ಥಿತಿ ಬಂದೈತಿ ಇವತ್ತ ಜಮೀನು ಕಳ್ಕೊಂಡು. ಅದಕ್ಕ ನ್ಯಾಯಾಲಯದ ಆದೇಶ ಆದ್ರೂ ಕೂಡ ಕಂಟೆಂಪ್ಟ್ ಮಾಡಿದ್ದಾರೆ. ಕಂಟೆಂಪ್ಟ್ ಯಾಕಂದ್ರ ಧಾರವಾಡ ಹೈಕೋರ್ಟ್ನಲ್ಲಿ ಪರಿಹಾರ ಕೊಡೋದು ಕಂಟೆಂಪ್ಟ್ ಮಾಡಿದ್ರು ಈ ಸರ್ಕಾರ ಎಷ್ಟು ಅವರು ತೊಗಲು ದೀಪ ಐತಂದ್ರ ಅದನ್ನ ಬ ಬದಿಗೆ ಒತ್ತಿ ಹಾಳೆಯಲ್ಲಿ ಅಲ್ಲಿ ತಮ್ಮ ಬುಟ್ಟಿಯಲ್ಲಿ ಹೊಡಿತ ಕಸ ಹೊಟ್ಟಿದಂಗ ಮಾಡೋರು. ಯಾಕಂದ್ರ ಒಂದು ನ್ಯಾಯಾಂಗ ಶಾಸಕಾಂಗ ಕಾರ್ಯಾಂಗ ಅಂತ ಇರ್ತಾವ, ಅದು ನ್ಯಾಯಾಂಗ ಸಪರೇಟ್ ಇರ್ತೈತಿ, ಯಾವಾಗೂ ಶಾಸಕಾಂಗ ಕಾರ್ಯಾಂಗದ ಕೆಳಗೆ ಇರೋದಿಲ್ಲ. ಅದು ನ್ಯಾಯಾಂಗಕ್ಕೆ ಮಾನ್ಯತೆ ಕೊಡ್ಲಿಕ್ಕಂದ್ರ ನಮ್ಮ ಸಣ್ಣ ಮಂದಿ ರೈತರಿಗೆ ಏನ್ ಮಾನ್ಯತೆ ಕೊಡ್ತಾರ್ರಿ ಇವರು? ಅದಕ್ಕ ಈ ಸರ್ಕಾರ ಈ ಶೀಘ್ರದಲ್ಲಿ ಆ ಸಂತ್ರಸ್ತರ ಬಾಗಲಕೋಟ್ಲಿ ಕೂತಂತ ಎಲ್ಲ ರೈತರು ಅಂದ್ರೆ ನಮ್ಮ ಹದಿನಾಲ್ಕು ಹಳ್ಳಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಹೋಗಿದ್ದಾವೆ ಮತ್ತು ಹತ್ತೊಂಬತ್ತು ಹಳ್ಳಿ ಮುಳುಗಡೆ ಇದೆ. ಟೋಟಲ್ ಒಂದು ಲಕ್ಷದ ಮೂವತ್ತೆರಡು ಸಾವಿರ ಎಕರೆ ಹೆಕ್ಟರ್ ಮುಳುಗಡೆ ಆಗಿದೆ. ಆ ಹೆಕ್ಟರ್ ಮುಳುಗಡೆ ಪೈಸಕ್ಕ ಒಂದು ಪೈಸಾ ಕೊಡಲಾರ್ದೆ ಅದನ್ನ ಮುಳುಗಡೆ ಅಂತ ಹೇಳ್ಯಾರ, ಬರೇ ಬಾತ್ಮಿ ಹೇಳಿದಾರ. ನಮ್ಮ ರೈತರು ಇವತ್ತಿಗೆ ಕಂಗಾಲಾಗಿ ಆ ಬಾಗಲಕೋಟೆಯಲ್ಲಿ ಅಹೋರಾತ್ರಿ ಅಹೋ ಧರಣಿ ಉಪವಾಸ ಕೂತಿದ್ದಾರೆ. ಯಾಕಂದ್ರ ಮುಂದಿನ ದಿನಮಾನದಾಗ ಇದು ರೈತರದ ಹೋರಾಟ ಸರ್ ಆಗದಿದ್ರೆ ಅಲ್ಲಿ ಬಾಗಲಕೋಟೆ ಇಬ್ಬ ಕುಟುಂಬಸ್ಥರು ಅವ್ರ ಹೆಸರು ಹೇಳುದಿಲ್ಲ, ಅವರು ಇಲ್ಲೇ ನಾನು ಸುಸೈಡ್ ಮಾಡ್ಕೋತೇನೆ ಅಂತ ಹೇಳಿ ನಿನ್ನೆ ಒಂದು ವಾಗ್ದಾನ ಮಾಡ್ಯಾರ. ಆ ರೈತರಿಗೆ ಅನ್ಯಾಯ ಆಗಲಾರ್ದಂಗ ಸರ್ಕಾರದವರು ಎಚ್ಚೆತ್ತುಕೊಳ್ಳಬೇಕು. ಮತ್ತು ನಮ್ಮ ಒಂದೇ ಜಿಲ್ಲಾ ಕೋರ್ಟ್ ಅಲ್ಲ, ಬಾಗಲಕೋಟೆ ಜಿಲ್ಲಾ ನ್ಯಾಯಾಲಯ, ಬಿಜಾಪುರ ಜಿಲ್ಲಾ ನ್ಯಾಯಾಲಯ ಮತ್ತು ಎಲ್ಲ ತಾಲೂಕುಗಳು, ಧಾರವಾಡ ಜಿಲ್ಲಾ ನ್ಯಾಯಾಲಯ, ಬೆಳಗಾವಿ ಜಿಲ್ಲಾ ನ್ಯಾಯಾಲಯ, ಉತ್ತರ ಕರ್ನಾಟಕದ ಎಲ್ಲ ನ್ಯಾಯಾಲಯಗಳು ಜಿಲ್ಲಾಗಳು ಕಲಾಪದಿಂದ ಹೊರಗೆ ಇವತ್ತು ಒಂಬತ್ತನೇ ತಾರೀಕು ಉಳಿದಿದ್ದಾರೆ. ಎಲ್ಲ ವಕೀಲರು ಉಳಿದು ಈ ಸಂತ್ರಸ್ತರಿಗೆ ಬೆಂಬಲಿಸಿ ಅವರಿಗೆ ಈ ಉಗ್ರ ಹೋರಾಟವನ್ನು ಬಿಡಬೇಡ ಅಂತೇಳಿ, ಕೈ ಬಿಡಬೇಡ ಅಂತೇಳಿ ಒಂದು ಮನವಿಯನ್ನು ಸಲ್ಲಿಸಿ ಬಂದಾರ. ಅದೇ ಪ್ರಕಾರ ನಾವು ಡಿ ಸಿಗೆ ಇವತ್ತು ಬಂದು ಎಲ್ಲ ನಮ್ಮ ಹಿರಿಯ ವಕೀಲರು ಕೂಡಿ ಬಂದು ಆ ಮನವಿಯನ್ನು ಸಲ್ಲಿಸಿ ಇದು ಶೀಘ್ರದಲ್ಲಿ ಮುಖ್ಯಮಂತ್ರಿಗೆ ತಿಳಿಸಬೇಕು. ಆ ಹನ್ನೊಂದನೇ ತಾರೀಕು ಮೀಟಿಂಗ್ದಲ್ಲಿ ನಮ್ಮ ಡಿ ಸಿ ಅವರು ಹೆಚ್ಚಿನ ಪಾತ್ರ ವಹಿಸಿ ಎಂಬತ್ತು ಪರ್ಸೆಂಟ್ ನೀರಾವರಿ ಆಗ್ತದ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ. ಅದು ನೀರು ಐದ್ನೂರ ಇಪ್ಪತ್ನಾಲ್ಕು ಆಗ್ಲಿಕ್ಕಂದ್ರ ನೀರಾವರಿನೂ ಆಗುದಿಲ್ಲ, ರೈತರಿಗೆ ಹಣನೂ ಸಿಗುದಿಲ್ಲ, ಜಮೀನು ಕಳ್ಕೊಂಡು ರೈತರು ಕಂಗಾಲ ಆಗ್ಬೇಕಂತೇಳಿ ಆಗ್ತಾರಂತೇಳಿ ಅದಕ್ಕ ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಶೀಘ್ರದಲ್ಲಿ ಅವ್ರಿಗೆ ಪರಿಹಾರ ಒದಗಿಸಬೇಕು. ಇದು ನಮ್ಮದ ಇದು ಅಲ್ಲ, ವಕೀಲರದ್ದು ಏನ ಇದರಲ್ಲಿ ಬೇಡಿಕೆ ಇಲ್ಲ, ಇದು ಸ್ವಾರ್ಥನೂ ಇಲ್ಲ. ಅದಕ್ಕೆ ರೈತರ ಹಿತಾಸಕ್ತಿಯಿಂದ ನಾವು ವಕೀಲರ ಸಂಘದ ಅಧ್ಯಕ್ಷರಾದ ಡಿ ಜಿ ಬಿರಾದಾರು ಎಲ್ಲ ನಮ್ಮ ಸಂಘದ ಆ ಸದಸ್ಯ ಹಿರಿಯ ಸದಸ್ಯರು ಮತ್ತು ನಾವು ಸಂಘದವರು ಬಂದ ಮನವಿ ಕೊಟ್ಟದಕ್ಕೆ ತಾವು ಏನು.
ದಿನಾಂಕ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಏನು ಬಾಗಲಕೋಟೆ ಜಿಲ್ಲೆಯಲ್ಲಿ ಮುಳುಗಡೆ ಸಂತ್ರಸ್ತರ ವೇದಿಕೆಯರು ಅಮರಣ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲಾರ್ಥವಾಗಿ ನಿನ್ನೆ ದಿನ ನಾವು ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದವರು ಅಲ್ಲಿಗೆ ಸಹಿತ ಭೇಟಿ ಕೊಟ್ಟು ಅವ್ರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಅದರ ಜೊತೆ ಜೊತೆಗೆ ಇವತ್ತಿನ ದಿನ ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಈ ಮುಳುಗಡೆ ಸಂತ್ರಸ್ತರಿಗೆ ಏನ್ ಅನ್ಯಾಯ ಆಗಕತ್ತೈತಲ್ಲ, ಈ ಅನ್ಯಾಯ ಸರಿದೂಗಿಸ್ಬೇಕನ್ನುವಂತ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ಮನವಿಯನ್ನು ಸಲ್ಲಿಸಿದ್ದೇವೆ. ಒಂದು ವಿಷಯ ಏನಪ್ಪಾ ಅಂತಂದ್ರ, ಈ ದೇಶದ ಬೆನ್ನೆಲುಬು ರೈತ, ಈ ದೇಶಕ್ಕೆ ಅನ್ನ ಹಾಕುವವನು ರೈತ. ಅಂತ ರೈತನ ಮೇಲೆ ಇವತ್ತಿನ ದಿನ ಅನ್ಯಾಯವಾಗುತ್ತಿರುವುದು ನಾವು ಯಾವತ್ತೂ ಸಹಿಸಿಕೊಳ್ಳಲ್ಲ. ಇದು ತೀವ್ರ ಅನ್ಯಾಯ ಅಂತಕ್ಕಂಥ ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದ್ ಕಡೆ ಒಂದು ವಚನದ ಮುಖಾಂತರ ಹೇಳ್ತಾರೆ ಬಸವಣ್ಣವರು, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹೊತ್ತಿ ಉರಿದಡೆ ನಿಲ್ಲಲೂಬಾರದು, ಏರಿ ನೀರುಂಬಡೆ ಬೇಲಿ ಕೇಯ ಮೈದಡೆ ನಾರಿ ತನ್ನ ಮನುವು ಕಳುವಡೆ ತಾಯಿ ಹದೆ ಹಾಲು ನಂಜಾಗಿ ಕೊಲ್ಲೋಡೆ ನಾನು ಇನ್ನಾರಿಗೆ ದೂರಲ್ಲೇ ಕೂಡಲ ಸಂಗಮ ದೇವ ಅಂದಂಗ ಬೇಲಿನ ಎದ್ದು ಹೊಲ ಮೇಯಕತೈತಿ ನಾನು ಅಂತ ಪರಿಸ್ಥಿತಿ ಇವತ್ತಿನ ದಿನ ನಿರ್ಮಾಣ ಆಗ್ಬಿಟ್ಟೈತಿ. ಯಾಕಪ್ಪ ಅಂದ್ರೆ ಸರ್ಕಾರಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಚುನಾವಣೆಗಿಂತ ಮೊದಲು ಏನ್ ಹೇಳುದು, ನಾವು ರೈತರ ಪರ, ನಾವು ಬಡವರ ಪರ ಅಂತೇಳಿ ಹೇಳೋದು. ಅಧಿಕಾರಕ್ಕೆ ಬಂದ ತಕ್ಷಣ ರೈತರ ಮೇಲೆ ಅನ್ಯಾಯ ಮಾಡುದು, ದೌರ್ಜನ್ಯ ಮಾಡುದು, ಇದೊಂದು ಚಾಳಿ ಮಾಡ್ಕೊಂಡ್ಬಿಟ್ಟಾವ ಎಲ್ಲಾ ಸರ್ಕಾರಗಳು. ನಾನಿಲ್ಲಿ ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಹೇಳಕತ್ತೀನಿ, ರೈತರ ಮೇಲೆ ಅನ್ಯಾಯ ಮಾಡುದು, ರೈತರಿಗೆ ಸರಿಯಾಗಿ ಪರಿಹಾರ ಕೊಡುದಿಲ್ಲ, ರೈತರಿಗೆ ಯಾವುದೇ ಇದು ಇಲ್ಲ, ಇದು ಈ ತರ ಒಂದು ಎಲ್ಲಾ ಸರ್ಕಾರಗಳು ಇದೊಂದು ಚಾಳಿ ಮಾಡ್ಕೊಂಡ. ಮುಂಚೆ ಏನ್ ಹೇಳುದು, ನಾವು ರೈತರ ಪರ, ನಾವು ಬಡವ್ರ ಪರ ಅಂತ ಹೇಳುದು. ಯಾವ್ದು ರೈತರ ಪರ ಬಡವ್ರ ಪರ ಇರಂಗಿಲ್ಲ ಸರ್ಕಾರಗಳು. ಬರೇ ಯಾವತ್ತೂ ರೈತರನ್ನ ತುಳ್ಕೊತ್ ಬಂದಾವ. ಈ ಚಾಳಿ ಸರಿಯಲ್ಲ. ಯಾಕಪ್ಪ ಅಂತಂದ್ರ ರೈತರ ಮೇಲೆ ಲಾಠಿ ಚಾರ್ಜ್, ದಬ್ಬಾಳಿಕೆ ಸಾಕಷ್ಟು ಈಗ ನಡೀತಾ ಇವೆ. ಹೀಗೆ ಮುಳುಗಡೆ ಸಂತ್ರಸ್ತರ ಮೇಲೆ ಸಾಕಷ್ಟು ಅನ್ಯಾಯ ಆಗೈತಿ. ಯಾಕಪ್ಪ ಅಂತಂದ್ರೆ ಸಿಗಬೇಕಾಗಿರ್ತಕ್ಕಂಥ ಸರಿಯಾದ ಪರಿಹಾರ ಸಿಗ್ತಾ ಇಲ್ಲ ಅವ್ರಿಗೆ. ಯಾಕಪ್ಪ ಅಂದ್ರೆ ಯೋಜ ಯು ಕೆ ಪಿ ಮೂರನೇ ಹಂತದ ಯೋಜನೆ ಸಂಪೂರ್ಣವಾಗಿ ಪೂರ್ಣಗೊಳಿಸ್ತಾ ಇಲ್ಲ, ಮತ್ತೆ ಭೂಮಿಯನ್ನು ಸ್ವಾಧೀನಪಡಿಸ್ಕೊಂಡ್ರೆ ಭೂಮಿಗೆ ಸರಿಯಾಗಿ ಪರಿಹಾರ ಕೊಡ್ತಾ ಇಲ್ಲ. ಹೀಗೆ ನಾನಾ ತೆರನಾಗಿರ್ತಕ್ಕಂಥ ಅನ್ಯಾಯಗಳು ಆ ಸಂತ್ರಸ್ತರ ಮೇಲೆ ಆಗ್ತಾ ಇದೆ. ರೈತರು ಪಾಪ, ಈ ದೇಶದ ಬೆನ್ನೆಲುಬು ರೈತರು ತಮ್ಮ ಜಮೀನನ್ನು ಕಳ್ಕೊಂಡ್ ಕೇಸಿಂದವರು ಬೀದಿಗೆ ಬರುವಂತ ಪರಿಸ್ಥಿತಿ ಇವತ್ತಿನ ನಿರ್ಮಾಣ ಆಗೈತಿ. ನಾನು ಈ ಸಂದರ್ಭದಲ್ಲಿ ಹೇಳುದು ಇಷ್ಟೇ, ಏನು ನಮ್ಮ ಉತ್ತರ ಕರ್ನಾಟಕದ ಭಾಗದಿಂದ ಪ್ರತಿನಿಧಿಸಿರ್ತಕ್ಕಂಥ ಏನ್ ಜನಪ್ರತಿನಿಧಿಗಳು ಅದಿರಲ್ಲ ನೀವು, ನೀವೆಲ್ಲರೂ ಒಕ್ಕೂಲರಿನಿಂದ ಎಲ್ಲರೂ ಒಗ್ಗಟ್ಟಿನಿಂದ ವಿಧಾನಸೌಧದಲ್ಲಿ ನಡೀತಿರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಮುಳುಗಡೆ ಸಂತ್ರಸ್ತರ ಪರವಾಗಿ ನೀವು ಧ್ವನಿ ಎತ್ತಬೇಕು. ಎಲ್ಲರೂ ಪಕ್ಷಾತೀತವಾಗಿ ಎಲ್ಲ ರಾಜಕಾರಣಿಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಪ್ಪ ಅಂತಂದ್ರ ನೀವು ಎಲ್ಲಾ ರೈತರಿಂದ ಆರಿಸಿ ಬಂದಿದ್ರಿ ಅನ್ನೋದನ್ನ ನೀವು ಮೊದಲು ಗಮನದಲ್ಲಿ ಇಟ್ಕೋಬೇಕು. ನೀವು ನಿಮ್ಗೆಲ್ಲಾ ರೈತರು ಆರಿಸಿ ತಂದಾರ, ನೀವು ರೈತರ ಪರವಾಗಿದ್ದೀರಿ, ನೀವು ಅಧಿವೇಶನದಾಗ ಧ್ವನಿ ಎತ್ತು ಏನೇ ಅನ್ಯಾಯ ಆಗಾಕತ್ತಿತ್ಲ ಈ ಮುಳುಗಡೆ ಸಂತ್ರಸ್ತರ ರೈತರಿಗೆ ಆ ಅನ್ಯಾಯವನ್ನು ಸರಿದೂಗಿಸುವ ನಿಟ್ಟಿನಲ್ಲಿ ನೀವು ಎಲ್ಲರೂ ಕಾರ್ಯ ಮಾಡಬೇಕು. ಹಾಗೂ ಯು ಕೆ ಪಿ ಹಂತದ ಈ ಮೂರನೇ ಹಂತದ ಈ ಕಾಮಗಾರಿಯನ್ನು ಸಂಪೂರ್ಣವಾಗಿ ಬೇಗನೆ ಪೂರ್ಣಗೊಳಿಸಬೇಕು ಹಾಗೂ ರೈತರಿಗೆ ಪರಿಹಾರ ಒದಗಿಸಬೇಕು ಅಂತಕ್ಕಂತ ನಮ್ಮ ಒಂದು ಹಕ್ಕೊತ್ತಾಯ ಇದೆ ಅಂತಕ್ಕಂಥ ಮಾತನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತಿನ ದಿನ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ಮನವಿ ಸಲ್ಲಿಸಿದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಹೆಸರು ಮೊಹಮ್ಮದ್ ಗೌಸ್ ಹವಾಲ್ದಾರ್, ಆಡಳಿತ ಮಂಡಳಿ ಸದಸ್ಯರು, ಜಿಲ್ಲಾ ನ್ಯಾಯವಾದಿಗಳ ಸಂಘ, ವಿಜಯಪುರ.